ಸತ್ಯಂ ಶಿವಂ ಸುಂದರಂ ಸಖತ್ ಹರಿಶ್ಚಂದ್ರ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಪುತ್ತೂರಿನಲ್ಲಿ ಕಾಲೇಜ್ ಹುಡುಗಿಯೊಬ್ಬಳಿಗೆ ಹೊಟ್ಟೆ ಭಾಗ್ಯ ಕೊಟ್ಟಂತಹ ಹುಡುಗನ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಎಂಟೈರ್ ಕರ್ನಾಟಕ ಈ ನ್ಯೂಸ್ ಅನ್ನು ನೋಡಿದೀರಾ. ಈಗ ಆ ಹುಡುಗನ ತಾಯಿ ನಮ್ಮ ಜೊತೆ ಇದ್ದಾರೆ, ಅವ್ರ ಬಗ್ಗೆ ಮಾತಾಡೋಣ, ಅವ್ರ ಹತ್ರ ಮಾತಾಡೋಣ. ನಮಸ್ಕಾರ ಮೇಡಮ್. ಸೊ ನಿಮ್ಮ ಹುಡುಗನ ಕೃಷ್ಣ ಲೀಲೆ ಇವಾಗ ಎಲ್ಲ ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಏನು ಹೇಳೋದು, ನಮಗೆ ಖುಷಿನೇ ಉಂಟು. ನನ್ನ ಮಗ ಇಷ್ಟು ಸಣ್ಣ ವಯಸ್ಸಲ್ಲಿ ತಂದೆ ಆಗಿದೆ ನೋಡಿ. ಇಂಥ ಭಾಗ್ಯ ಯಾರಿಗುಂಟು, ಯಾರಿಗಿಲ್ಲ ಹೇಳಿ? ನಮಗೆ ಭಾಳ ಖುಷಿಯಾಗಿದೆ. ನನ್ನ ಮಗನ ಪೌರುಷದ ಬಗ್ಗೆ ನಮಗೆ ಹೆಮ್ಮೆ ಇದೆ. ಕೆಲವರಿಗೆ ನೋಡಿ ಮಕ್ಕಳೇ ಆಗಲ್ಲ, ಆದರೂ ನನ್ನ ಮಗ ನೋಡಿ ಇಷ್ಟು ಬೇಗ ತಂದೆ ಆಗಿದ್ದಾನಂದರೆ ನಾವೆಲ್ಲ ಹೆಮ್ಮೆ ಪಡ್ಕೊಳ್ಬೇಕು ತಾನೇ. ಅದರಲ್ಲಿ ನಮಗೆ ನಾಚಿಕೆ ಆಗುವಂಥದ್ದು ಏನೂ ಇಲ್ಲ. ಯಾರೂ ಆ ರೀತಿ ಯೋಚನೆ ಮಾಡಬಾರ್ದು, ನಾವೇನು ಭಾಳ ಬೇಜಾರದಲ್ಲಿದ್ದೇವೆ, ನಾಚಿಕೆ ಆಗಿದೆ ಅಂಥೇಳಿ ಯಾರೂ ಯೋಚನೆ ಮಾಡಬಾರ್ದು. ನಮಗೆ ನಮ್ಮ ಮಗನ ಒಂದು ಈ ನಡವಳಿಕೆಯಿಂದ ಭಾಳ ಖುಷಿಯಾಗಿದೆ. ಅಂದರೆ ನೋಡಿ, ಮಕ್ಕಳ ಭಾಗ್ಯ ಸಿಗೋದು ಅದು ದೇವರ ಕೈಯಲ್ಲಿ ಇಟ್ಟಿರೋದು, ದೇವರು ಕೊಟ್ಟಂಥ ಪ್ರಸಾದ. ಆ ಪ್ರಸಾದವನ್ನು ನಾವು ನಮಗೆ ಖುಷಿಯಾಗಿದೆ, ಅದು ಹೇಳಿದ್ನಲ್ಲ, ಭಾಳ ಖುಷಿಯಾಗಿದೆ.
ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಪಶ್ಚಾತ್ತಾಪ ಇಲ್ಲ ನಿಮ್ಮ ಮಗನ ಕಾರ್ಯ ಬಗ್ಗೆ?
ಪಶ್ಚಾತ್ತಾಪ ಯಾಕೆ ಹೇಳಿ?
ಓಕೆ.
ಅಂಥದ್ದೇನು ಮಾಡಿದೆ ನನ್ನ ಮಗ? ಮಗು ತಾನೇ ಮಾಡಿರೋದು.
ಹಾಗಾದ್ರೆ ಇದರಲ್ಲಿ ತೊಂದರೆಗಳೇನು ಮೇಡಮ್? ನೀವು ಈಗ ಒಪ್ಕೊಳ್ತಿದ್ದೀರಾ ನನ್ನ ಮಗ ಮಾಡಿರ್ಬೋದು, ನನ್ನ ಮಗ ತಂದೆ ಆಗಿದ್ದಾನೆ ಅಂತ ನಿಮ್ಗೆ ಹೆಮ್ಮೆ ಇದೆ ಅಂತೇಳಿ. ಹಾಗಾದ್ರೆ ಇದರಲ್ಲಿ ಮದುವೆಗೆ ಒಪ್ಕೊಳ್ಳೋಕ್ಕಿರುವ ತೊಂದರೆಗಳೇನು ಮೇಡಮ್?
ನೋಡಿ, ಮದುವೆ ಬೇರೆ, ಸೆಕ್ಸ್ ಬೇರೆ. ಸೆಕ್ಸ್ ಮಾಡಿದವರೆಲ್ಲರ ಜೊತೆ ಮದುವೆ ಆಗ್ಬೇಕಂತೇಳಿಲ್ಲ. ಹಾಗೆಲ್ಲ ಮದುವೆ ಆದರೆ ಪ್ರಜ್ವಲ್ ರೇವಣ್ಣ 2000 ಮದುವೆ ಆಗ್ಬೇಕಿತ್ತಲ್ವಾ?
ಇವಾಗ ನೋಡಿ, ಆಕೆ ವಯಸ್ಸಲ್ಲಿ ಸಣ್ಣವಳು, ಮದುವೆಗಿಂತ ಮೊದಲೇ ಪ್ರೆಗ್ನೆಂಟ್ ಆಗಿ ಮಗುಗೆ ಜನ್ಮ ಕೊಟ್ಟಿದ್ದಾಳೆ. ಆಕೆ ಮುಂದಿನ ಜೀವನ ತುಂಬಾ ಕಷ್ಟಕರವಾಗಿದೆ. ತಂದೆ ಇಲ್ಲದ ಮಗು ಅಂತ ಹೇಳಿದ್ರೆ ತುಂಬಾ ಕಷ್ಟಕರ ಜೀವನ. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿ, ಅದು ಅವಳು ಇನ್ನೊಬ್ಬರ ಜೊತೆ ಮಜಾ ಮಾಡೋ ಮೊದಲು ಯೋಚಿಸ್ಬೇಕಿತ್ತು. ಈಗ ಯಾರು ಸಣ್ಣವರಲ್ಲ, 18 ವರ್ಷ ನಂತರ ಎಲ್ಲ ದೊಡ್ಡವರೇ. ಈಗಿನ ಹುಡುಗರಿಗೆ ಎಲ್ಲ ಗೊತ್ತಿದೆ. ಸೆಕ್ಸ್ ಮಾಡಿದ ನಂತರ ಮಗು ಆಗ್ತದೆ ಅಂತೇಳಿ ಇವರಿಗೆ ಏನು ಜ್ಞಾನ ಇಲ್ವಾ, ಪರಿಜ್ಞಾನ ಇಲ್ವಾ? ಪ್ರೊಟೆಕ್ಷನ್ ಯೂಸ್ ಬಳಸ್ಬೇಕಂತ ಗೊತ್ತಿಲ್ವಾ ಅವರಿಗೆ? ಯಾಕೆ ಯೂಸ್ ಮಾಡಿಲ್ಲ ಅವಳು? ಯೂಸ್ ಆಮೇಲೆ ಈಗ ಮದುವೆ ಆಗದೆ ತುಂಬ ಜನ ಪ್ರೆಗ್ನೆಂಟ್ ಆಗ್ತಾರೆ ಮಕ್ಕಳೆಲ್ಲ. ಮತ್ತೆ ಈಗ ನೋಡಿ, ಆ ನಟಿ ಭಾವನೆ ಮದುವೆ ಆಗದೆ ಪ್ರೆಗ್ನೆಂಟ್ ಆಗಿದ್ದಾಳಂತೆಲ್ಲ. ಯಾಕೆ ಕರಣ್ ಜೋಹರಿಗೆ ಮದುವೆ ಆಗಿಲ್ಲ? ಅವನು ಎರಡು ಮಕ್ಕಳು ತಂದಾನೆ. ಏಕ್ತಾ ಕಪೂರ್ಗೆ, ತುಷಾರ್ ಕಪೂರ್ಗೆ ಎಲ್ಲರೂ ಮದುವೆ ಆಗದೆ ಮಕ್ಕಳು ಮಾಡ್ತಾರಲ್ಲ.
ಅಲ್ಲ, ಈಗ ನೀವು ಹುಡುಗಿ ಪ್ರೊಟೆಕ್ಷನ್ ಯೂಸ್ ಮಾಡ್ಬೇಕಂತ ಹೇಳಿದಿರಾ, ನಿಮ್ಮ ಹುಡುಗನಿಗೆ ಕೂಡ ಪ್ರೊಟೆಕ್ಷನ್ ಯೂಸ್ ಮಾಡ್ಬೋದಿತ್ತಲ್ಲ ಸೆಕ್ಸ್ ಮಾಡೋ ಮೊದಲು?
ಯಾಕೆ ಮಾಡ್ತಾನೆ ಹುಡುಗರು? ಯಾಕೆ ಸೆಕ್ಸ್ ಪ್ರೊಟೆಕ್ಷನ್ ಯೂಸ್ ಮಾಡಬೇಕು? ಅದಕ್ಕೆ ಪ್ರೆಷರ್ ಸಿಗಲ್ವಲ್ಲ, ಮಜಾ ಬರೋದಲ್ಲ ಪ್ರೊಟೆಕ್ಷನ್ ಯೂಸ್ ಮಾಡಿದ್ರೆ. ಅದು ಹುಡುಗಿಯರೇ ಮೊದಲೇ ಯೋಚನೆ ಮಾಡಿ. ಹುಡುಗರಿಗೆಲ್ಲ ಹಾಗೆ ಪಾಪ ಆಗ ಕಂಡೀಷನ್ ಹಾಕಬಾರ್ದು. ಸೆಕ್ಸ್ ಮಾಡುವಾಗ ಫ್ರೀಯಾಗಿ ಬಿಡ್ಬೇಕು ಅವರಿಗೆ, ಹೇಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅವ್ರು ಪಾಪ. ಹುಡುಗಿಯರಿಗೆ ಗೊತ್ತಾಗೋದಿಲ್ವಾ? ಒಂದು ತಿಂಗಳಲ್ಲಿ ಮುಟ್ಟು ನಿಲ್ಲುವಾಗ ಗೊತ್ತಾಗ್ತದೆ, ಯಾಕೆ ನಾನು ಮುಟ್ಟು ನಿಂತಿದೆ, ನಾನು ಯಾಕೆ ಈಗ ನಾನು ಮುಟ್ಟು ಆಗ್ತಾ ಇಲ್ಲ, ಒಂದು ತಿಂಗಳು ಆಗಲೇ ಗೊತ್ತಾಗುತ್ತೆ. ಆಗಲೇ ಡಾಕ್ಟರ್ ಹತ್ರ ಹೋಗಿ ಏನಾದರೂ ಮಾಡ್ಬೋದಿತ್ತು, ಮಾಡಲಿಲ್ಲ ಅವಳು. ಅವಳಿಗೆ ಬೇಕಾಗಿದೆ, ಅವಳದ್ದು ಮೊದಲು ಪ್ರೀ ಪ್ಲ್ಯಾನಿಂಗ್ ಇದೆ ಅಲ್ಲ. ಹುಡುಗಿಯರ್ದೆಲ್ಲ ಬಾ ಈಗ ಗೊತ್ತಲ್ಲ ನೀವು, ಹುಡುಗಿಯರ್ದೆಲ್ಲ ಮೊದಲು ಪ್ರೀ ಪ್ಲ್ಯಾನಿಂಗ್.
ಮದುವೆ ಆದ ನಂತರ ಕೂಡ ಗಂಡನ ಜೊತೆ ಸಂಸಾರ ಮಾಡಲ್ಲ. ಮದುವೆ ಆದ ನಂತರ ಗಂಡನನ್ನು ಮರ್ಡರ್ ಮಾಡ್ತಾರೆ, ಸ್ಲೋ ಪಾಯ್ಸನ್ ಹಾಕ್ಕೊಳ್ತಾರೆ. ಹಾಗೆಲ್ಲ ಹುಡುಗಿಯರ ಮನಸ್ಥಿತಿ ಇರುವಾಗ ನಾವು ಈ ಹುಡುಗನನ್ನು ಹೇಗೆ ಅವಳಿಗೆ ಮದುವೆ ಮಾಡಿಕೊಡೋದು? ಹಾಂ, ಅವಳಿಗೆ ಮುಟ್ಟು ನಿಂತುವಾಗಲೇ ಗೊತ್ತಾಗಬೇಕು. ನಾನು ಆಲ್ರೆಡಿ 3-4 ಸರ್ತಿ ಸೆಕ್ಸ್ ಮಾಡಿದ್ದೇನೆ, 3-6 ಸರ್ತಿ ಸೆಕ್ಸ್ ಮಾಡಿದ್ದೇನೆ, ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇದೆ. ಒಂದು ತಿಂಗಳಲ್ಲಿ ಮುಟ್ಟು ನಿಂತಾಗಲೇ ನಾನೊಮ್ಮೆ ಪರೀಕ್ಷೆ ಮಾಡಬಹುದು. 7 ತಿಂಗಳವರೆಗೆ ಗೊತ್ತಾಗಲಿ ಅಂತ ಸುಳ್ಳು ಹೇಳೋದು. 7 ತಿಂಗಳವರೆಗೆ ಯಾಕೆ ಗೊತ್ತಾಗಲ್ಲ ಅವಳಿಗೆ? ಹೊಟ್ಟೆ ಮುಂದೆ ಬರೋ ಗೊತ್ತಾಗೋದಿಲ್ಲ ಅವರಿಗೆ. ಅದೆಲ್ಲ ಸುಮ್ಮನೆ. ಇದೆಲ್ಲ ಏನು ಗೊತ್ತಾ, ನಮ್ಮ ಹುಡುಗನನ್ನು ಪುಟ್ಟಿಗೆ ಹಾಕಿಸ್ಕೊಳ್ಳೋ ಮಾಡುವಂಥ ನಾಟಕಗಳು. ನಾವು ಒಳ್ಳೆ ಶ್ರೀಮಂತರು, ಪೊಲಿಟಿಷಿಯನ್ಸ್ ಬ್ಯಾಕ್ಗ್ರೌಂಡ್ ಇದೆ, ಅದಕ್ಕೆ ಇಂಥ ಒಂದು ಸಂಬಂಧ ಸಿಕ್ಕಿದ್ರೆ ಯಾಕೆ ಬಿಡ್ಬೇಕಂತ ಹೇಳಿ ಮಾಡಿರುವಂಥದ್ದು. ಆಮೇಲೆ ಬ್ರಾಹ್ಮಣರ ಹುಡುಗನ ಮಗುವಿನ ತಾಯಿ ಆಗ್ತಿದ್ದಾಳೆ ಅಂದರೆ ಅವಳು ತುಂಬ ಲಕ್ಕಿ ಮಾಡಿದ್ದಾಳೆ, ಅವಳು ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ತಾಳೆ, ಗೊತ್ತಾ ನಿಮಗೆ? ಡೈರೆಕ್ಟ್ ಸ್ವರ್ಗಕ್ಕೆ.
ಆದರೂ ನೀವೀಗ ಹೇಳಿದಂಗೆ ನೀವು ಬ್ರಾಹ್ಮಣರು, ಸೊ ನಿಮ್ಮ ಮಗನಿಗೆ ನೀವು ಒಳ್ಳೆ ರೀತಿಯ ಸಂಸ್ಕಾರ ಕೊಡ್ಲಿಲ್ವಾ? ಮಂತ್ರಗಳು, ದೇವರ ಪಠಣ ಇದೆಲ್ಲ ಮಾಡಿಸ್ತಿಲ್ವಾ?
ಎಲ್ಲ ಮಾಡ್ತಾನೆ, ಪಟ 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 ಅಂತ ಮಂತ್ರ ಹೇಳ್ತಾನೆ, ಎಲ್ಲ ಪೂಜೆ ಪಾಠ ಎಲ್ಲ ಮಾಡ್ತಾನೆ. ಮನೆಯವರೇ ಕಾಲಿಡುದಿಲ್ಲ ಅವನು, ಪೂಜೆ ಮಾಡದೆ ಕಾಲಿಡುದಿಲ್ಲ. ಹಾಗಂತ ಅವನು ಬ್ರಹ್ಮಚಾರಿ ಅಲ್ವಲ್ಲ? ಅವನಿಗೆ ಕೂಡ ಮೇಲ್ ಹಾರ್ಮೋನ್ಸ್ ಇದೆ ಅಲ್ವಾ? ಮೇಲ್ ಹಾರ್ಮೋನ್ಸ್ ಅವನಿಗೆ ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಹಾಂ, ಬಾಡಿ ನೀಡ್ಸ್ ನೋ, ಏನು ಮಾಡೋದು? ಬೇಕು ಅಂತ ಆಗಿದೆ. ಇಬ್ಬರು ಸೇರಿ ಮಾಡಿರೋದು, ಇಬ್ಬರ ಒಪ್ಪಿಗೆಯಿಂದ ಮಾಡಿರೋದು, ಏನು ರೇಪ್ ಮಾಡಿಲ್ವಲ್ಲ ಅವನು? ಅವಳಿಗೆ ಅಷ್ಟು ಗೊತ್ತಾಗೋದಿಲ್ವಾ? ಕೆಲವರಿಗೆ 7 ವರ್ಷದ ಮಕ್ಕಳಿಗೆಲ್ಲ ನೋಡಿ ಪ್ರೆಗ್ನೆಂಟ್ ಆಗಿದೆ ಅಂತ ಹೇಳಿ ಎಲ್ಲ ನ್ಯೂಸ್ ಬರ್ತದೆ. ಹಾಂ, ಅವಳು ಕಾಲೇಜ್ ಹೋಗೋಳು, ಅವಳಿಗೆ ಗೊತ್ತಿಲ್ವಾ? ಹಾಂ, ಅವಳದೇ ತಪ್ಪದು, ನನ್ನ ಮಗನ ತಪ್ಪಲ್ಲ.
ಆಮೇಲೆ ನಿಮ್ಮ ಗಂಡನ ಬಗ್ಗೆ ಕೂಡ ತುಂಬಾ ಇದಿದೆ. ನಿಮ್ಮ ಗಂಡ ಕೂಡ ಇದೇ ರೀತಿಯ ಒಂದು ಇನ್ಸಿಡೆಂಟ್ ಅವರ ಯೌವನದ ವಯಸ್ಸಲ್ಲಿ ನಿಮ್ಗಿಂತ ಮದುವೆ ಆಗೋ ಮೊದಲು ಮುಂಚೆ ಮಾಡಿದ್ದಾರೆ ಅಂತ ಹೇಳಿದ್ದೆ.
ನೋಡಿ, ನನ್ ಗಂಡ ಅಂತವ್ರು ಅಲ್ವೇ ಅಲ್ಲ, ಅವರು Sriramachandra ಇದ್ದಂಗೆ.
Okay okay
ಹಾಂ, ಅವ್ರು ಆ ರೀತಿ ಮಾಡಲು ಸಾಧ್ಯ ಇಲ್ಲ. ಪಾಲಿಟಿಷಿಯನ್ಸ್ಗೆಲ್ಲ ಇದರ ನಾರ್ಮಲ್, ಜನ್ಮಸಿದ್ಧ ಹಕ್ಕು, ಹುಡುಗಿಯರ ಜೊತೆ ಸೆಕ್ಸ್ ಮಾಡೋ ಜನ್ಮಸಿದ್ಧ ಹಕ್ಕು ಅವ್ರದ್ದು.
okay okay
ನೀವು ನ್ಯೂಸ್ ಕೇಳಿಲ್ವಾ? ಎಲ್ಲ ಮುದಿ ಮುದಿ ಪಾಲಿಟಿಷಿಯನ್ಸ್ಗೆ ಅವರು ಸಣ್ಣ ಸಣ್ಣ ಹುಡುಗಿಯರ ಜೊತೆ ಸೆಕ್ಸ್ ಮಾಡಿರೋದು.
okay.
ನನ್ನ ಯಜಮಾನರು ಹೆಂಗಿದ್ರು, ಏನು ದೊಡ್ಡ ತಪ್ಪಲ್ಲ ಅದು ಬಿಡಿ.
ಅಂದ್ರೆ ಇದು ನಿಮ್ದು ಫ್ಯಾಮಿಲಿ ಬಿಸ್ನೆಸ್ ಎಲ್ಲ, ಅಂದ್ರೆ ಎಲ್ಲರಿಗೆ ಒಂದು ಹೊಟ್ಟೆ ಬಾಗಿ ಕೊಟ್ಟು ಅವ್ರಿಗೆ ಕೈ ಕೊಡೋದು ನಿಮ್ದು ಫ್ಯಾಮಿಲಿ ಬಿಸ್ನೆಸ್ ಅಂತೀರಾ?
ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಮಕ್ಕಳೇ ಇಲ್ಲ, ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಗೊತ್ತಾ ನಿಮಗೆ? ಮುಸ್ಲಿಮರ ಎಷ್ಟೋ ಜನಸಂಖ್ಯೆ ಸ್ಫೋಟ ಆಗ್ತಿದೆ, ಎಷ್ಟೊಂದು ಜನ ಹೆಚ್ಚಾಗ್ತಿದ್ದಾರೆ, ನಮ್ಮ ಹಿಂದೂಗಳ ಜನಸಂಖ್ಯೆ ಕ್ಷೀಣಿಸ್ತಾ ಇದೆ. ಅದಕ್ಕೆ ನನ್ನ ಗಂಡ ಮತ್ತು ನನ್ನ ಮಗ ಸೇರಿ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ, ಎಲ್ರಿಗೂ ಒಂದೊಂದು ಮಕ್ಕಳ ಭಾಗ್ಯ ಕೊಡ್ತಾ ಇದ್ದಾರೆ. ಒಳ್ಳೇದಲ್ವಾ ಇದು? ನಮ್ಮ ಹಿಂದೂಗಳ ಜನಸಂಖ್ಯೆ ಹೆಚ್ಚಾಗ್ತಿದ್ದಾರೆ, ಒಳ್ಳೇದಲ್ವಾ? ಹಾಂ, ಹಿಂದೂ ಜನಸಂಖ್ಯೆ ಕಮ್ಮಿ ಆದರೆ ಎಷ್ಟು ಅಪಾಯದಲ್ಲಿದೆ, ಹಿಂದೂ ಧರ್ಮ ಎಷ್ಟೊಂದು ಅಪಾಯದಲ್ಲಿದೆ ಗೊತ್ತಾ ನಿಮಗೆ? ಹಾಂ, ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ನೀವು ಅರ್ಥ ಮಾಡ್ಕೊಳ್ದೆ ಏನೇನೋ ಮಾತಾಡ್ತಿದ್ದೀರಾ. ಮೊದಲೆಲ್ಲ ನಮ್ಮ ಅಜ್ಜ ಅಜ್ಜಿಯರಿಗೆ 7 ಮಕ್ಕಳು, 6 ಮಕ್ಕಳು, 8 ಮಕ್ಕಳು, ಇವಾಗಿನವರಿಗೆ ಒಂದೇ ಮಕ್ಕಳು ಸಾಕಾ? ಅದಕ್ಕೆ ನನ್ನ ಗಂಡ ಮತ್ತು ಮಗ ಮಕ್ಕಳ ಬಗ್ಗೆ ಕೊಡ್ತಿರೋದು ಎಲ್ರಿಗೆ.
ಈಗ ಮತ್ತೊಂದು ಕ್ವಶನ್ ಈಗ ಬರ್ತಾ ಇದೆ. ನೀವೀಗ ಇಲ್ಲಿ ಇಂಟರ್ವ್ಯೂ ಕೊಡ್ಲಿಕ್ಕೆ ಬಂದಾಗ ಫುಲ್ ಹಿಜಾಬ್ ಹಾಕೊಂಡು ಮಾಸ್ಕ್ ಧರಿಸ್ಕೊಂಡು ಬಂದಿದ್ದೀರಾ. ನಿಮ್ಮ ಪಾರ್ಟಿಯವರೇ ಹಿಜಾಬ್ ವಿರುದ್ಧ ತುಂಬಾ, ನಿಮ್ಮ ಹಸ್ಬೆಂಡ್ ಪಾರ್ಟಿಯವರೇ ಹಿಜಾಬ್ ವಿರುದ್ಧ ತುಂಬಾನೇ ಹೋರಾಟ ಮಾಡಿದ್ದಾರೆ, ಹಿಜಾಬ್ ಇರುವಂತೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ಗಳನ್ನ ನಾನು ಓದ್ತಾ ಇರ್ತೇನೆ, ಹಿಜಾಬ್ ಹಾಕೊಂಡು ಎಲ್ಲ ಈಗ ನೀವು ಯಾಕೆ ಇಂಟರ್ವ್ಯೂ ಕೊಡ್ತೀರಾ ಅಂತ ಹೇಳಿ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿ, ಇದು ಸೀತಾಮಾತೆ ಕಾಲದಿಂದಲೂ ಉಂಟು ತಲೆಗೆ ದುಪ್ಪಟ್ಟ ಹಾಕೋದು. ರಾವಣನ ಕೆಟ್ಟ ದೃಷ್ಟಿಯಿಂದ ಬಚಾವಾಗಲಿಕ್ಕೆ ಸೀತಾಮಾತೆ ತಲೆಗೆ ದುಪ್ಪಟ್ಟ ಹಾಕ್ತಿದ್ರು. ಅದು ಸೀತಾಮಾತೆ ಕಾಲದಿಂದಲೂ ಉಂಟು.
ಅಂದ್ರೆ ನಿಮ್ ಮಗನನ್ನು ನೀವು ರಾವಣನಿಗೆ ಹೋಲಿಸ್ತಿದ್ದೀರಾ? ನಿಮ್ ಮಗ ಒಂದು ರಾವಣ ತರ ಅಂತನಾ?
ಏನಂತ ಪ್ರಶ್ನೆ ಕೇಳ್ತಿದ್ದೀರಾ ನೀವು? ಏನು ಪ್ರಶ್ನೆ ಕೇಳ್ತಿದ್ದೀರಾ? ಇದೊಂದು ರೀತಿಯ ನೀವು ಮಾತಾಡೋದು? ಇದು ಪ್ರಶ್ನೆ ಕೇಳೋ ರೀತಿಯ ನೀವು? ನನಗಿಷ್ಟ ಆಗಿಲ್ಲಪ್ಪ, ಈ ರೀತಿ ನೀವು ಮಾತಾಡಬಾರ್ದು.
ರಾವಣ ಕೂಡ ಬ್ರಾಹ್ಮಣರಾಗಿದ್ರು. ಆದ್ರೆ ರಾವಣ ಯಾವತ್ತೂ ಸೀತೆಯವರನ್ನ ಮುಟ್ಟೇ ಇಲ್ವಲ್ಲ, ಸೀತಾಮಾತೆಯನ್ನ ಮುಟ್ಟೇ ಇಲ್ವಲ್ಲ.
ಯಾಕೆಂದ್ರೆ ಸೀತಾಮಾತೆ ಪ್ಯೂರ್ ಆಗಿದ್ರು, ಅವರವರ ಆ ಶೀಲವನ್ನು ರಕ್ಷಣೆ ಮಾಡ್ಕೊಂಡು ಬಂದಿದ್ರು. ಈಗಿನ ಹುಡುಗಿರ್ತಾರನ, ಹುಡುಗರು ಸಿಕ್ಕಿದ ಕೂಡಲೇ ಮೈ ಮೇಲೆ ಬಿದ್ದು ಹೋಗ್ತಾರೆ. ಮನೆಗೆ ಹೋಗ್ತಾರೆ, ರೂಮ್ ಹೋಗ್ತಾರೆ, ಯೋಯೋ ಯೋಯೋ ಹೋಟೆಲ್ಗೆ ಹೋಗ್ತಾರೆ. ಹೀಗೆಲ್ಲ ಮಾಡಿದ್ರೆ ಮತ್ತೆ ಹೊಟ್ಟೆ ಬರುತ್ತೆ, ಕುಂಟಿ ಮೇಲೆ ಬರುತ್ತಾ? ಹೊಟ್ಟೆನ ಮೇಲೆ ಬರುತ್ತಾ ತಾನೆ? ಮತ್ತೆ ಅನುಭವಿಸ್ಬೇಕು.
ಈಗ ನಿಮ್ಗೆ ಅನ್ಸಲ್ವಾ ನಿಮ್ ಮಗನಿಗೆ ಮುಂದೆ, ಮಗನಿಗೆ ಕೂಡ ತುಂಬಾ ಕಷ್ಟ ಇದೆ ಮದ್ವೆ ಆಗೋದು ಅಂತ ಹೇಳಿ?
ಹೌದು, ಈಗ ಹುಡುಗರಿಗೆ ಕಷ್ಟ ಮದುವೆ ಆಗೋದು, ಹುಡುಗಿಯರಿಗೆ ಮದುವೆ ಆಗುತ್ತೆ ನೋಡಿ. ಡೈವರ್ಸ್ ಆದವರು ಎಷ್ಟೊಂದು ಡೈವರ್ಸ್ ಆಗ ಒಂದು ತಿಂಗಳಲ್ಲಿ ಇನ್ನೊಂದು ಮದುವೆ ಹಾಕೊಳ್ತಾರೆ.
ಹಂಗೆ
ಹುಡುಗರಿಗೆ ಪಾಪ ಮದುವೆನೇ ಆಗಲ್ಲ. ನೋಡಿದ್ರೆ ಅಶ್ವಿನಿ, ಆ ವೈಷ್ಣವಿ ಗೌಡ ಅಂತ ಹೇಳಿ ಒಬ್ಳು ಆ್ಯಕ್ಟ್ರೆಸ್ ಇದ್ಲಲ್ಲ, ಆ ಮೊದಲು ಹುಡುಗನ ಏನೋ ಕಾರಣ ಮಾಡಿ ರಿಜೆಕ್ಟ್ ಮಾಡಿದ್ಲು ನೋಡಿ.
ಹಂಗೆ
ಅವಳಿಗೆ ಚೆನ್ನಾಗಿ ಒಂದು ಬಿಸ್ನೆಸ್ ಮ್ಯಾನ್ ಇಟ್ಕೊಂಡು ಮದುವೆ ಆದ್ಲು.
ಹಂಗೆ
ಆ ಹುಡುಗ ಪಾಪ ಹಂಗೆ ಉಳಿದ, ಬಾಕಿ ಉಳಿದಿಲ್ವಾ? ಆ ಹುಡುಗನಿಗೆ ಮದುವೆ ಆಯ್ತಾ? ಅದೇ ರೀತಿ ಹುಡುಗಿಯರಿಗೆ ಪ್ರೆಗ್ನೆಂಟ್ ಆದರೂ ಮದುವೆ ಆಗುತ್ತೆ, ಹುಡುಗರಿಗೆ ಪಾಪ ಮದುವೆ ಆಗಲ್ಲ.
ಹಂಗೆ.
ಅದೇ ನನಗೆ ಅದೇ ತಲೆ ಬಿಸಿ ಈಗ, ನನ್ನ ಮಗನಿಗೆ ಮದುವೆ ಆಗುತ್ತೆ ಇಲ್ವಾ ಅಂತ ಹೇಳಿ.
ಒಂದು ಕೇಸ್ ಇನ್ ಕೇಸ್ ಇನ್ ಫ್ಯೂಚರಲ್ಲಿ ನಿಮ್ಮ ಮಗನಿಗೆ ಒಂದು 30-40 ವರ್ಷ ಆದ ನಂತರ ಮದುವೆಗಳಾಗಿ ಆಮೇಲೆ ಅವನಿಗೆ ಮಕ್ಕಳಾಗದೇ ಇದ್ರೆ ಆವಾಗ ಈ ಮಗನ ನೆನಪಾಗ್ಬೋದಾ? ಸಿನಿಮಾಗಳೆಲ್ಲ ಆಗುತ್ತಲ್ಲ, ಅದೇ ರೀತಿ ಈಗ ಹುಟ್ಟಿದ ಮಗ ಮತ್ತೆ ನೆನಪಾಗ್ಬೋದಾ?
ಇಲ್ಲ ಇಲ್ಲ, ಪ್ರಶ್ನೆ ಇಲ್ಲ. ಶ್ರೀ ಶೂದ್ರರಿಗೆ ಹುಟ್ಟಿದ ಮಕ್ಕಳನ್ನ ನಾವು ಒಪ್ಕೊಳ್ಳೋದೇ ಇಲ್ಲ,
<laughs> ಹಾಗೆ ಅಂದ್ರೆ ಸದ್ಯಕ್ಕಂತೂ ನೀವು ನಿಮ್ಮ ಮಗನಿಗೆ ಈ ಹುಡುಗಿನ ಮದುವೆ ಮಾಡಕ್ಕೆ ಒಪ್ಕೊಳ್ಳಲ್ಲ,
ಸತ್ರು ಒಪ್ಕೊಳ್ಳಲ್ಲ ನಾವು. ನೋಡಿ, ಮದುವೆ ಆಗಬೇಕಾದ್ರೆ ಒಳ್ಳೆ ಮನೆತನದ ಹುಡುಗಿನ ಮದುವೆ ಆಗಬೇಕು, ನಮ್ಮ ಜಾತಿ ಹುಡುಗಿನ ಮದುವೆ ಆಗಬೇಕು.
ಸತ್ರು ಒಪ್ಕೊಳ್ಳಲ್ಲ. ಓಕೆ.
ಆ ಮದುವೆ ಆಗುವ ಹುಡುಗಿ ಏನಿದ್ದಾಳೆ ಅವಳಿಗೆ ಬೇರೆ ಅಫೈರ್ ಇರಬಾರ್ದು. ನಮ್ಮ ಹುಡುಗನಿಗೂ ನಾನು ಮದುವೆ ಆಗುವ ಹುಡುಗಿ ಒಳ್ಳೆ ವರ್ಜಿನ್ ಹುಡುಗಿ ಬೇಕಂತೇಳಿ ಆಸೆ ಇರ್ತದೆ ನೋಡಿ. ನಮಗೂ ನಮ್ಮ ಜಾತಿ ಹುಡುಗಿ ಬೇಕಂತೇಳಿ ಇದೆ. ನಮ್ಮ ಜಾತಿ ಹುಡುಗಿಯನ್ನೇ ನಾವು ನೋಡ್ತೇವೆ. ಯಾರ್ಯಾರು ಕುಲಗೋತ್ರದ ಹುಡುಗಿಯರನ್ನು ಹೇಗೆ ಮದುವೆ ಮಾಡೋಕ್ಕಾಗುತ್ತೆ? ಅದಲ್ಲದೆ ಅವಳ ಮದುವೆ ಮೊದಲು ಪ್ರೆಗ್ನೆಂಟ್ ಆಗಿದ್ದಾಳೆ, ಹೇಗೆ ಬರೋಕ್ಕಾಗುತ್ತೆ? ಆಗಲ್ವಲ್ಲ.
ಸೋಷಿಯಲ್ ಮೀಡಿಯಾ ಮೊಬೈಲಿಂದೆಲ್ಲ ತುಂಬಾ ಈಸಿ ಆಗಿದೆ ಕನೆಕ್ಟಿವಿಟಿ. ಈ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಬ್ಲಾಕ್ ಮಾಡಿದ್ರೆ ಹೆಂಗೆ ಮಾಡಿಸ್ಬೋದಾ?
ನಿನ್ನ ಕ್ವಶನ್ ಮುಗಿದು ಕಾಣುದಿಲ್ಲ, ಅಜ್ಜಿ ಉಂಟು ನಿಂದು ನಿನ್ನ ಬೊಜ್ಜ. ನಮಸ್ಕಾರ, ಬರ್ತೇನೆ ನಾನು.
ಇಷ್ಟು ನಮ್ಮ ಹುಡುಗನ ತಾಯಿಯವರ ಮಾತು. ನಿಮಗೆ ಈ ಇಂಟರ್ವ್ಯೂ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.